ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೇವಂತಿಗೆ ಗಿಡಗಳಲ್ಲಿ ಹೆಚ್ಚಾಗಿ ಹೂವು ಬಿಡಬೇಕು ಅಂದರೆ ನಾವು ಯಾವ್ಯಾವ ರೀತಿ ಎಲ್ಲ ಅವಕ್ಕೆ ಫರ್ಟಿಲೈಸರ್ಗಳನ್ನ ಹಾಕ್ತೀವಿ, ಗೊಬ್ಬರಗಳನ್ನ ಹಾಕ್ತೀವಿ. ಈ ಚಳಿ ಇರೋದ್ರಿಂದ ಗಿಡಗಳು ಬರೋದೇ ಕಷ್ಟ ಆಗಿದೆ, ಹೂವನ್ನೇ ಬಿಡ್ತಾಯಿಲ್ಲ ಅನ್ನೋರು ಈ ಟಿಪ್ಸ್ನ ಫಾಲೋ ಮಾಡಿ ಸ್ನೇಹಿತರೆ. ಖಂಡಿತ ನಿಮ್ಮ ಗಾರ್ಡನ್ನಲ್ಲೂ ಕೂಡ ಇದೇ ರೀತಿ ಹೂವು ಬರುತ್ತೆ. ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ನಮ್ಮ ಗಾರ್ಡನ್ನಲ್ಲಿ ನಾನು ನೆಲದ ಮೇಲೆ ಹಾಕ್ಕೊಂಡಿರೋ ಗಿಡಗಳಾಗಿರ್ಬೋದು ಅಥವಾ ಪಾರ್ಟ್ಗಳಲ್ಲಾಗಿರ್ಬೋದು ಎಷ್ಟು ಚೆನ್ನಾಗಿ ಹೂವು ಬರ್ತಾಯಿದೆ ಅಂತ ಅಂದರೆ ನೀವೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಹೂವು ಬರ್ತಾಯಿದ್ದಾವೆ. ಗಿಡಗಳು ಕೂಡ ಅಷ್ಟೇ ಚೆನ್ನಾಗಿದೆ. ಚಳಿ ಇರೋದ್ರಿಂದ ಹೂವು ಬಿಡೋದೇ ತುಂಬಾ ರೇರು. ಆದರೂ ಕೂಡ ನಮ್ಮ ಗಾರ್ಡನ್ನಲ್ಲಿ ಎಷ್ಟು ಚೆನ್ನಾಗಿ ಸೇವಂತಿಗೆ ಗಿಡಗಳು ಬಂದಿದ್ದಾವೆ, ಹಾಗೆ ಹೂವು ಕೂಡ ಅಷ್ಟೇ ಚೆನ್ನಾಗಿ ಬಿಡ್ತವೆ. ಇದಕ್ಕೆ ನಾನು ಹಾಕೋ ಫರ್ಟಿಲೈಸರೇ ಕಾರಣ. ಇವನ್ನ ನಾನು ಯಾವ ರೀತಿ ನಾನು ಯಾವ ಫರ್ಟಿಲೈಸರ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತ ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ, ಫಸ್ಟ್ ಟೈಮ್ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಒಂದು ಪವರ್ಫುಲ್ ಫರ್ಟಿಲೈಸರ್ನ ಹೇಳ್ಕೊಡ್ತೀನಿ. ನಮಗಿದು ತುಂಬ ಕಡಿಮೆ ಖರ್ಚಲ್ಲೇ ಸಿಗುವಂತಹ ವಸ್ತು ಇದು. ಇದೊಂದು ತೊಗೊಂಬಂದು ನಾವು ಗಿಡಗಳ್ಗೆ ಹಾಕಿದ್ರೆ ಹೂ ಚೆನ್ನಾಗಿ ಬಿಡ್ತವೆ. ಅದೇನಪ್ಪ ಅಂತಂದರೆ ನಾನು ಒಂದು ಈಗ 2 ಪ್ಯಾಕೆಟು ಈನೋ ತೊಗೊಂಡು ಬಂದಿದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನಿಮಗೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಇವಾಗ ಖಾಲಿ ಡಬ್ಬಿದೆ, ಆ ಖಾಲಿ ಡಬ್ಗೆ ನಾನು ಒಂದು 3 ಲೀಟ್ರಷ್ಟು ನೀರನ್ನ ತಗೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಗಿಡಗಳಿದ್ದರೆ ಒಂದು ಈನೋಗೆ 1 ಲೀಟರ್ ನೀರಾದರೆ ಸಾಕು. ಕಡಿಮೆ ಗಿಡಗಳಿದ್ದರೆ. ನನಗೆ ಗಿಡಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಗಿಡಗಳು ನೋಡಿಕೊಂಡು 2 ಪ್ಯಾಕೆಟ್ನ ನಾನು ಈನೋ ತೊಗೊಂಡು ಬಂದಿದ್ದೀನಿ. ನಾನು ಇವಾಗ 3 ಲೀಟರಷ್ಟು ನೀರನ್ನ ತೊಗೊಂಡಿದ್ದೀನಿ. 3 ಲೀಟ್ರು ನೀರು, ಒಂದು ಈನೋಗೆ 1.5 ಲೀಟ್ರು 1 ಲೀಟ್ರ್ ಆದರೆ ಸಾಕು. ನಾವು ಈ ರೀತಿ ಹಾಕ್ಕೊಳ್ಳೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ ನೋಡಿ. ಇದನ್ನು ನಾನು 2 ಪ್ಯಾಕೆಟ್ ಈನೋನ 3 ಲೀಟರ್ಸ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಕಲಾಯಿಸ್ಕೋಬೇಕು. ಒಂದು ಜಗ್ಗನ್ನು ತಗೊಂಡು ಇದು ಫುಲ್ಲು ಕರಗಬೇಕು ನೀಟಾಗಿ. ಆವಾಗ ಕರಗಿದಾಗ ಅದು ಒಂದು ಪವರ್ಫುಲ್ ಫರ್ಟಿಲೈಸರ್ ಆಗುತ್ತೆ. ಇದು ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಒಂದು 10 ನಿಮಿಷ ಆದಮೇಲೆ ಗಿಡಗಳಿಗೆ ಹಾಕಿ, ಗಿಡಗಳಿಗೆ ಹಾಕೋದ್ರಿಂದ ರೂಟ್ ಗ್ರೋತ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಈನೋ. ಮತ್ತು ಸೋಡಿಯಂ ಬೈಕಾರ್ಬೊನೇಟ್ ಗಿಡಗಳ ಬೆಳವಣಿಗೆಗೆ ಕೂಡ ಸಹಾಯ ಮಾಡುತ್ತೆ. ಫಂಗಸ್ಸು ಹಾಗೂ ಬ್ಯಾಕ್ಟೀರಿಯಾಗಳನ್ನು ತಡೆಯುವುದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಈನೋ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಇದನ್ನು ಹಾಕೋದ್ರಿಂದ. ಇದನ್ನು ನಾವು ಯಾವಾಗ ಹಾಕಬೇಕು ಅಂತ ಅಂದರೆ ಗಿಡಗಳನ್ನ ಸ್ಟಾರ್ಟಿಂಗ್ ನಾವು ಚಿಕ್ಕದಾಗಿರ್ತಾವಲ್ಲ, ಸ್ಟಾರ್ಟಿಂಗ್ ನಾವು ಗಿಡಗಳನ್ನ ಹಾಕಿರ್ತೀವಿ ನೋಡಿ, ಅವಾಗ ಒಂದು ಸಲ ಹಾಕಿದ್ರೆ ಸಾಕು, ಚಿಕ್ಕ ಸಸಿ ಇದ್ದಾಗಲೇ ಹಾಕಿದ್ರೆ ಸಾಕು, ಹೂ ಚೆನ್ನಾಗಿ ಬರ್ತವೆ. ಇದನ್ನು ನಾವು ಹೂ ಬಿಡೋ ಅಷ್ಟರಲ್ಲಿ ಸೇವಂತಿಗೆ ಸಸಿಗಳು ಒಂದು ಎರಡು ಸಲ ಹಾಕಿದ್ರೆ ಸಾಕು, ಗಿಡ ಯಾವುದು ಹಾಳಾಗಲ್ಲ, ಹೂವನ್ನು ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಗಾರ್ಡನ್ನಲ್ಲಿ ಯಾವ ರೀತಿ ಹೂವು ಬಂದಿದೆ ಸೇವಂತಿಗೆ ಸಸಿಗಳು. ನಾನು ಹೊಸ್ದಾಗಿ ಹಾಕಿರೋ ಸಸಿಗಳು ಇದ್ದಾವೆ, ಮತ್ತು ಗಿಡ ಗಾರ್ಡನ್ಗಳಲ್ಲಿ ಎಷ್ಟು ಸಸಿಗಳಿದ್ದಾವೆ ಅಂತ ನೀವೇ ನೋಡ್ತಾ ಇದ್ದೀರಾ. ನಾನು ಈ ಎಲ್ಲ ಗಿಡಗಳಿಗೂ ಕೂಡ ನಾನು ಈ ಒಂದು ಈನೋ ಪ್ಯಾಕೆಟನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಈನೋನ ನಾವು ತೊಗೊಂಬಂದು. ಕಡಿಮೆ ಖರ್ಚು, 10 ರೂಪಾಯಿ 20 ರೂಪಾಯಿಗೆ 2 ಪ್ಯಾಕೆಟ್ ಸಿಗುತ್ತೆ. ಇದನ್ನು ತೊಗೊಂಬಂದು ನಾವು ಒಂದು 2 ಸಲ ಹಾಕಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಗಿಡಗಳು ಬರ್ತವೆ ಮತ್ತು ಹೂವನ್ನು ಕೂಡ ಅಷ್ಟೇ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ನೋಡಿದ್ರಲ್ಲ ನಾನು ಯಾವ ರೀತಿ ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೀನಿ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ದಯವಿಟ್ಟು ವಿಡಿಯೋನ ಲೈಕ್ ಕೊಟ್ಟು ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.